ಸ್ವಾಮಿಯ ಅತಿ ದೊಡ್ಡ ವೈಶಿಷ್ಟ್ಯ ಏನು ಅಂದ್ರೆ, ಸ್ವಾಮಿಯ ಮೈ ಮೇಲೆ ಒಂಬತ್ತು ಕಡೆ narasimha ನ ಮುಖಗಳಿವೆ. ಈ ಮುಂಭಾಗದಲ್ಲಿ ಹಸಿ ಹುಲ್ಲು ಅಥವಾ ಹಸಿ ದರ್ಬೆನ ಹಾಕಿ ಬಾಗಲನ್ನ ತೆಗೆದು ಪಕ್ಕಕ್ಕೆ ನಿಂತಾಗ ಆ ಸ್ವಾಮಿ ದೃಷ್ಟಿಗೆ ಹಸಿ ಹುಲ್ಲು ಹೊತ್ತಿ ಉರಿಯೋದಂತೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ಟ್ರಾವೆಲ್ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ರಸಿದ್ಧವಾದಂತಹ ಕ್ಷೇತ್ರದ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಹಾಸನಕ್ಕೆ ತುಂಬಾ ಸಮೀಪ ಅಂತಲೇ ಹೇಳ್ಬೋದು. ಈ ಒಂದು ಕ್ಷೇತ್ರ ಯಾವುದು, ಇಲ್ಲಿನ ಮಹಿಮೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಸನದ ಸಮೀಪ ಸಾಕಷ್ಟು ನರಸಿಂಹಸ್ವಾಮಿ ದೇವಸ್ಥಾನಗಳಿದೆ. ಶಾಂತಿಗ್ರಾಮನೇ ಆಗಿರ್ಬೋದು, ಗೊರೂರು ಆಗಿರ್ಬೋದು, ಹೊಳೆ ನರಸೀಪುರದ್ದೇ ಆಗಿರ್ಬೋದು, ಅರಕಲಗೂಡೆ ಆಗಿರ್ಬೋದು, ಹೀಗೆ ಸಾಕಷ್ಟು ದೇವಸ್ಥಾನಗಳಿದೆ. ಒಂದೊಂದು ದೇವಸ್ಥಾನದಲ್ಲೂ ಸ್ವಾಮಿಯ ಮಹಿಮೆಯನ್ನು ತಿಳಿಬೋದು. ಯಾಕೆಂದರೆ ಅಷ್ಟು ಮಹಿಮೆ ಖಂಡಿತವಾಗ್ಲೂ ಇದೆ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಒಂದು ದೇವಸ್ಥಾನ, ಇದು ಕೂಡ ತುಂಬ ಪ್ರಸಿದ್ಧಿಯನ್ನು ಹೊಂದಿರುವಂಥ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮುದಿಗೆರೆಯಲ್ಲಿ ಇರುವಂಥದ್ದು. ಹಾಸನದಿಂದ ಕೇವಲ ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಲ್ಲಿದೆ mudigere. ತುಂಬಾ ಸುಂದರವಾಗಿದೆ. ಈಗ ದೇವಸ್ಥಾನದ ಫ್ರಂಟ್ ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ದೇವಸ್ಥಾನ ಎಷ್ಟು ಸುಂದರವಾಗಿದೆ ಅಂತ. ಇವಾಗ ದೇವಸ್ಥಾನದ ಒಳಗೆ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಮುದಿಗೆರೆಯಲ್ಲಿ ಇರುವಂತಹ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಎಷ್ಟು ಸುಂದರವಾಗಿದೆ ಅಂತ ನಿಮಗೆ ಫ್ರಂಟ್ ವ್ಯೂ ತೋರಿಸ್ದೆ. ಇವಾಗ ಒಳಗಡೆ ಹೇಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಮೇನ್ ಎಂಟ್ರೆನ್ಸಿಂದ ಒಳಗಡೆ ಬಂದ ತಕ್ಷಣವೇ ನಿಮಗೆ ಇಲ್ಲಿ ಮುಖ್ಯ ಪ್ರಾಣದೇವರ ಒಂದು ವಿಗ್ರಹ ಕಾಣಿಸುತ್ತೆ. ನಿಮಗೂ ಕೂಡ ಇವಾಗ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ವಿಗ್ರಹ ಪುಟ್ಟದಾದ್ರೂ ತುಂಬಾ ಸುಂದರವಾಗಿದೆ. ಹಾಗೆ ಈ ಒಂದು ದೇವಸ್ಥಾನದ ವಿಶೇಷತೆಯನ್ನು ಹೇಳಬೇಕು ಅಂದರೆ ಇಲ್ಲಿ ಭೂವರಾಹ ಸ್ವಾಮಿಯ ವಿಗ್ರಹ ಕೂಡ ಇದೆ. ಇಲ್ಲಿ ಮೊದಲಿಗೆ ನಾವು ಯೋಗ narasimha ಸ್ವಾಮಿಯ ದರ್ಶನವನ್ನು ಪಡೆಯೋಕ್ಕೂ ಮುಂಚೆ ಭೂವರಾಹ ಸ್ವಾಮಿಯ ದರ್ಶನವನ್ನು ಪಡಿಬೇಕಾಗತ್ತೆ. ನಂತರ ನಾವು ಯೋಗ narasimha ಸ್ವಾಮಿಯ ದರ್ಶನವನ್ನು ಪಡಿಬೇಕು. ಇಲ್ಲಿ ಬರೋವಂಥ ಭಕ್ತರುಗಳೆಲ್ಲ ಮೊದಲಿಗೆ Anjaneya swamy ಮತ್ತು ಭೂವರಾಹ ಸ್ವಾಮಿಯ ದರ್ಶನವನ್ನು ಪಡೆದ ನಂತರನೇ ಇಲ್ಲಿ ಯೋಗ narasimha ಸ್ವಾಮಿಯ ದರ್ಶನವನ್ನು ಪಡೀತಾರೆ. ಇದು ಇಲ್ಲಿನ ಒಂದು ವಿಶೇಷ ಅಂತ ಹೇಳ್ಬೋದು. ಹಾಗೆ ಬೆಳಗ್ಗೆ ದರ್ಶನದ ಒಂದು ಸಮಯ ಹೇಳಬೇಕು ಅಂದರೆ ಸೋಮವಾರ, ಬುಧವಾರ, ಗುರುವಾರ ಹಾಗೂ ಶುಕ್ರವಾರ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ಒಳಗೆ ನೀವು ದರ್ಶನವನ್ನು ಪಡಿಬೋದು. ಶನಿವಾರ, ಭಾನುವಾರ, ಮಂಗಳವಾರದಂದು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ದೇವಸ್ಥಾನ ತೆಗೆದಿರುತ್ತೆ. ಆವಾಗ ನೀವು ದರ್ಶನವನ್ನು ಪಡಿಬೋದು. ಇನ್ನು ಸಾಯಂಕಾಲ ಏನಾದರೂ ಹೋಗ್ತೀನಿ ಅನ್ನೋದಾದರೆ ಪ್ರತಿದಿನ ಸಂಜೆ ಐದೂವರೆಯಿಂದ ಏಳು ಗಂಟೆ ತನಕ ನಿಮಗೆ ದರ್ಶನ ಆಗುತ್ತೆ. Mudigere ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದರೆ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಈ ಒಂದು ಟೈಮಲ್ಲಿ ಹೋದರೆ ಖಂಡಿತವಾಗ್ಲೂ ದರ್ಶನ ಆಗುತ್ತೆ. ಈ ದೇವಸ್ಥಾನದಲ್ಲಿ ಸೇವಾ ವಿವರ ಏನೇನು ಅಂತ ಇವಾಗ ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ. ಸ್ವಾತಿ ನಕ್ಷತ್ರ ಹಾಗೆ ರೇವತಿ ನಕ್ಷತ್ರದ ದಿನ ಯಾವ ಸೇವೆ ಇರುತ್ತೆ ಅಂತ ಇಲ್ಲಿ ಹಾಕಿದ್ದಾರೆ. ಅಂದರೆ ಇಲ್ಲಿ ಸ್ವಾತಿ ನಕ್ಷತ್ರನೇ ಆಗಿರ್ಬೋದು, ರೇವತಿ ನಕ್ಷತ್ರ ಬಂದಾಗ ಇಲ್ಲಿ ಸೇವೆಗಳು ಕೂಡ ಇರುತ್ತೆ. ಹಾಗೆಯೇ ಏನೇನು ಪೂಜೆಗಳು ಇರುತ್ತೆ ಅಂತ ನೀವು ತಿಳ್ಕೊಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅರ್ಚಕರ ನಂಬರ್ ಕೊಟ್ಟಿರ್ತೀನಿ, ನೀವು ಒಂದು ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ದೇವಸ್ಥಾನಕ್ಕೆ ಬರಬೇಕು, ಹಾಗೆ ಸ್ವಾಮಿಗೆ ಅಭಿಷೇಕ ಏನಾದರೂ ಮಾಡಿಸ್ಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರು ಡೀಟೇಲ್ಸನ್ನು ಕೊಡ್ತಾರೆ. ಹಾಗೆ ಇಲ್ಲಿ ಪಂಚಾಮೃತ ಅಭಿಷೇಕಕ್ಕೆ ಏನೇನು ಬೇಕು, ಎಷ್ಟಾಗುತ್ತೆ ಅಂತ ಕೂಡ ಇಲ್ಲೇ ಹಾಕಿದ್ದಾರೆ ನೋಡಿ, ಎರಡೂವರೆ ಸಾವಿರ ಆಗುತ್ತೆ ಅಂತ ಹಾಕಿದ್ದಾರೆ. ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನೀವು ಒಂದು ಸಲ ಅರ್ಚಕರನ್ನ ಕೇಳ್ಬೋದು. ಇಲ್ಲಿ ನೀವು ಏನಾದರೂ ಹರಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈಡೇರುತ್ತೆ. ನಾವು ತುಂಬ ವರ್ಷದಿಂದ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ನಾವು ಅಂದುಕೊಂಡಿದ್ದೆಲ್ಲ ಸ್ವಾಮಿ ಈಡೇರಿಸಿದ್ದಾರೆ. ವಿಶೇಷತೆ ಹೇಳಬೇಕು ಅಂದರೆ ಅಭಿಷೇಕ ಮಾಡಿಸ್ತೀನಿ ಅಂತ ನಾವು ಅಂದ್ಕೊಂಡು ಏನಾದರೂ ಹರಕೆ ಮಾಡಿಕೊಂಡ್ರೆ ಖಂಡಿತ ಈಡೇರುತ್ತೆ. ಆ ಒಂದು ಸಂಕಲ್ಪ ಈಡೇರಿದ ಮೇಲೆ ನೀವು ಬಂದು ಇಲ್ಲಿ ಅಭಿಷೇಕ ಮಾಡಿಸ್ಬೋದು. narasimha ಅಭಿಷೇಕ ಪ್ರಿಯ ಅಂತ ಹೇಳ್ಬೋದು. ಅಭಿಷೇಕ ಮಾಡಿಸ್ತೀನಿ ಅಂತ ಅಂದ್ಕೊಂಡ್ರೆ ಸಾಕು, ಖಂಡಿತ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ನೋಡಿ, ಇದೆ narasimha. ದೇವಸ್ಥಾನದ ಒಳಗಡೆ ವಿಡಿಯೋ ಶೂಟ್ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಿಲ್ಲ. ಈ ಒಂದು ಕ್ಷೇತ್ರದ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೆ, ಅದು ಐದು ವರ್ಷದ ಹಿಂದೆ ಮಾಡಿದಂಥ ವಿಡಿಯೋ. ಈಗ ಮತ್ತೆ ದೇವಸ್ಥಾನ ತುಂಬಾ ಚೆನ್ನಾಗಾಗಿದೆ, ರಿನೋವೇಟ್ ಮಾಡಿದ್ದಾರೆ. ಹಾಗಾಗಿ ನಾನು ಮತ್ತೆ ನಿಮಗೆ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಈ ಒಂದು ದೇವಸ್ಥಾನದ ಮಹಿಮೆನೂ ಕೂಡ ನಾನು ತಿಳಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ.
ಮುಂಚೆ ಒಂದ್ಸಲ ನಾನು ಈ ದೇವಸ್ಥಾನಕ್ಕೆ ಬಂದಾಗ ವಿಡಿಯೋ ಮಾಡಿದ್ದೆ. ಆವಾಗ ನನ್ನ ಚಾನಲ್ಗೆ ಇಲ್ಲಿನ ಅರ್ಚಕರಾದಂಥ ಅನಂತಕೃಷ್ಣ ಅವರು ಈ ದೇವಸ್ಥಾನದ ಬಗ್ಗೆ ಮಾಹಿತಿನ ತಿಳಿಸಿಕೊಟ್ಟಿದ್ರು. ಆ ವಿಡಿಯೋನ ನಾನು ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ದೇವಸ್ಥಾನದ ಬಗ್ಗೆ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೇಬೇಕು, ಯಾಕೆಂದರೆ ಅಷ್ಟು ಮಹಿಮೆಯ ಒಂದು ದೇವಸ್ಥಾನ. ಇಲ್ಲಿ ಬಂದು ನಿಮ್ಮ ಕೋರಿಕೆ ಏನೇ ಇದ್ರೂ ಕೇಳ್ಕೊಂಡ್ರೂ ಅದು ಖಂಡಿತ ಈಡೇರುತ್ತೆ. ನಮ್ಮ ಚಾನಲ್ಗೆ ಅತ್ಯುತ್ತಮವಾದಂಥ ಮಾಹಿತಿನ ತಿಳಿಸಿಕೊಟ್ಟಂತಹ ಅನಂತಕೃಷ್ಣ ಸರ್ಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಬನ್ನಿ ಈ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ಳೋಣ.
ದೇವಸ್ಥಾನ ಹೊಯ್ಸಳ ರಾಜ ಎರಡನೇ narasimha ಬಲ್ಲಾಳ ಅನ್ನೋ ಕಟ್ಟಿರೋ ದೇವಸ್ಥಾನ. ಸುಮಾರು ಎಂಟುನೂರ ಐವತ್ತರಿಂದ ಸಾವಿರ ವರ್ಷ ಆಗುತ್ತೆ ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಸ್ವಾಮಿ ವೈಶಿಷ್ಟ್ಯ ಏನು ಅಂದ್ರೆ, ಸ್ವಾಮಿ ಪರಿಪೂರ್ಣವಾಗಿ ಸಾಲಿಗ್ರಾಮ ಶಿಲೆಯಲ್ಲಿದ್ದಾರೆ. ಆ ಕಡೆ ಈ ಕಡೆ ಶ್ರೀದೇವಿ ಭೂದೇವಿ, ಕೆಳಗೆ ಗರುಡರು, ಗರುಡ ಪೀಠದ ಮೇಲೆ ಸ್ವಾಮಿ ವಿರಾಜಮಾನವಾಗಿ ಯೋಗ ಮುದ್ರೆಯಲ್ಲಿ ಕೂತಿರ್ತಕ್ಕಂಥ ಮೂರ್ತಿ. ಸ್ವಾಮಿಯ ಅತಿ ದೊಡ್ಡ ವೈಶಿಷ್ಟ್ಯ ಏನು ಅಂದ್ರೆ, ಸ್ವಾಮಿ ಮೈ ಮೇಲೆ ಒಂಬತ್ತು ಕಡೆ narasimha ರ ಮುಖಗಳಿವೆ. ಅಂದ್ರೆ ಕೀರ್ತಿ ಮುಖದ ರೂಪದ ಒಂಬತ್ತು narasimha ರ ಮುಖಗಳಿವೆ. ಈ ಮುಖಗಳು ಒಂಬತ್ತು ನವನಾರಸಿಂಹರ ಸಂದೇಶ ಅಥವಾ ಸಂಕೇತ ಅಂತ ಹೇಳಿ ಹೇಳಲಾಗುತ್ತೆ. ಅಂದ್ರೆ ಈ ನಮ್ಮ narasimha ರ ದರ್ಶನ ಮಾಡಿದ್ರೆ ನೀವು ನವನಾರಸಿಂಹರ ನೋಡಿದಷ್ಟು ಪುಣ್ಯ ಬರುತ್ತೆ ಅಂತ ಹೇಳಿ. ಈ ಎಲ್ಲಾ ಕಾರಣಗಳಿಂದ ಏನಾಗಿದೆ, ಸ್ವಾಮಿಯಲ್ಲಿ ಯಥೇಚ್ಛವಾದ ಶಕ್ತಿ ಜಾಸ್ತಿ ಆಗಿ ರಾಜರ ಅವಧಿಯ ನಂತರದಲ್ಲಿ, ಅಂದ್ರೆ ಇದು ಹೊಯ್ಸಳ ರಾಜ ಎರಡನೇ narasimha ಬಲ್ಲಾಳ ಅನ್ನೋ ಕಟ್ಟಿರೋ ದೇವಸ್ಥಾನ, ಅವರ ರಾಜರ ಅವಧಿಯ ನಂತರದಲ್ಲಿ ಸ್ವಾಮಿಲಿ ಯಥೇಚ್ಛವಾದ ಶಕ್ತಿ ಜಾಸ್ತಿ ಆಗಿ ಆ ಶಕ್ತಿ ಜ್ವಾಲೆ ರೂಪದಲ್ಲಿ ಹೊರಗೆ ಬರ್ಲಿಕ್ಕೆ ಶುರುವಾಗಿದೆ. ಆ ಹೊರಕ್ಕೆ ಬಂದಂತ ಜ್ವಾಲೆ ಮೊಟ್ಟ ಮೊದಲಾಗಿ ಎದುರುಗಡೆ ಇದ್ದಂತ ಧ್ವಜಸ್ತಂಭದ ಮೇಲೆ ಬಿದ್ದು ಧ್ವಜಸ್ತಂಭ ಸಿಡಿದೋಗಿದೆ ಅಂತ ಹೇಳಲಾಗುತ್ತೆ. ಯಾವಾಗ ಧ್ವಜಸ್ತಂಭ ಸಿಡಿದೋಯ್ತು, ಅವರ ದೃಷ್ಟಿ ಊರ್ ಮೇಲೆ ಬಿದ್ದು ಊರೆಲ್ಲ ನಾಶ ಆಗಿದೆ ಅಂತ ಹೇಳಲಾಗುತ್ತೆ. ಈ ಮುದಿಗೆರೆಗೆ ಮುಂಚೆ ಮುದ್ರಾಪುರಿ ಅಂತ ಹೇಳಿ ಕರೀಲಾಗಿತ್ತು ಅಂತ ಹೇಳಲಾಗುತ್ತೆ. ಆ ನಂತರದಲ್ಲಿ ಯಾವಾಗ ಊರೆಲ್ಲ ನಾಶ ಆಗುತ್ತೆ, ಸುಮಾರು ವರ್ಷಗಳ ಕಾಲ ಹೆದರಿ ಇಲ್ಲಿ ಪೂಜಾದಿಗಳಿಗೆ ಯಾರು ಬರೋದೇ ಇಲ್ಲ. ಆ ನಂತರದಲ್ಲಿ ಇಂಥ ಭವ್ಯವಾದಂಥ ಮೂರ್ತಿಗೆ ಪೂಜಾರ್ತಿಗಳು ಏನಾರು ಮಾಡಿ ಪೂಜೆ ಮಾಡ್ಬೇಕು ಅಂತ ಹೇಳಿದಾಗ, ಪೂಜಾದಿಗಳ ಮಾಡ್ಲಿಕ್ಕೆ ಮುಂಚೆ ಈ ಮುಂಭಾಗದಲ್ಲಿ ಹಸಿ ಹುಲ್ಲು ಅಥವಾ ಹಸಿ ದರ್ಬೆನ ಹಾಕಿ ಬಾಗಲ್ನ ತೆಗೆದು ಪಕ್ಕಕ್ಕೆ ನಿಂತಾಗ ಆ ಸ್ವಾಮಿ ದೃಷ್ಟಿಗೆ ಹಸಿ ಹುಲ್ಲು ಹೊತ್ತಿ ಉರಿಯೋದಂತೆ. ಅಂದ್ರೆ ಹಸಿ ಹುಲ್ಲು ಹೊತ್ತಿ ಉರಿದ ನಂತರದಲ್ಲಿ ಸ್ವಾಮಿ ಶಾಂತನಾದ ಅಂತ ಒಳಕ್ ಹೋಗಿ ಪೂಜಾದಿಗಳನ್ನ ಮಾಡೋರಂತೆ.
ಪ್ರತಿನಿತ್ಯ ಇದೇ ಹಸಿ ಹುಲ್ಲು ಹಾಕೋ ಕ್ರಮನ ಸುಮಾರು ವರ್ಷಗಳ ಕಾಲ ಮಾಡ್ಕೊಂಡು ಹೋಗಿದ್ದಾರೆ. ಆ ನಂತರದಲ್ಲಿ ಏನಪ್ಪಾ narasimha, ಹಾಗಾದ್ರೆ ಹಸಿ ಹುಲ್ಲು ಹೇಗೆ ತರೋದು, ಪ್ರತಿನಿತ್ಯ ಭಕ್ತಾದಿಗಳಿಗೆ ನೀನು ಅನುಕೂಲ ಮಾಡಿಕೊಟ್ಟು ದರ್ಶನ ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡಾಗ ಆ ಸ್ವಾಮಿಯ ಸಂಕಲ್ಪದ ಮೇರೆಗೆ ಎದುರುಗಡೆ ಕರೆಕ್ಟಾಗಿ ಎಲ್ಲಿ ಧ್ವಜಸ್ತಂಭ ಇತ್ತು ಆ ಜಾಗದಲ್ಲಿ ಸ್ವಾಮಿಗೆ ಎದುರು ಮುಖವಾಗಿ ಕರೆಕ್ಟಾಗಿ ಅಭಿಮುಖವಾಗಿ ಭೂವರಾಹ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಭೂವರಾಹ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ ನಂತರದಲ್ಲಿ ನಮ್ಮ narasimha ರು ಪರಿಪೂರ್ಣ ಶಾಂತವಾಗಿದ್ದಾರೆ ಅಂತ ಹೇಳಿ. ನಮ್ಮ ಕ್ಷೇತ್ರ ಬಿಟ್ಟು ನೀವು ಬೇರೆ ಯಾವ ಕ್ಷೇತ್ರಕ್ಕೆ ಹೋದ್ರೂ narasimha ರ ಎದುರುಗಡೆಗೆ Bhuvaraha swamy ಎಲ್ಲೂ ಸಿಕ್ಕಲ್ಲ. ಅದು ಒಂದು ವೈಶಿಷ್ಟ್ಯ. ಹೇಗೆ ತಿರುಪತಿಲಿ ಎಲ್ಲಾ ಸೇವೆನೂ ವರಾಹ ಸ್ವಾಮಿಗೆ ಮೊದಲಾಗಿ ಆನಂತರದಲ್ಲಿ narasimha ರಿಗೆ ಆ ತಿರುಪತಿಲಿ ಶ್ರೀನಿವಾಸರಿಗಾಗುತ್ತೋ ಅದೇ ರೀತಿಯಾಗಿ ಇಲ್ಲಿ ಎಲ್ಲಾ ಸೇವೆನೂ ಮೊದಲು ವರಾಹ ಸ್ವಾಮಿಗಾಗಿ ಆನಂತರದಲ್ಲಿ narasimha ರಿಗೆ ಸೇವಾದಿಗಳೆಲ್ಲ ನಡೆಯುತ್ತೆ. ಇಲ್ಲಿ ಕುಜದೋಷ, ನಾಗದೋಷ, ಸಂತಾನ ದೋಷ ಈ ಥರ ಯಾವುದೇ ರೀತಿ ಸಮಸ್ಯೆಗಳಿದ್ರು, ವಿವಾಹದ್ದು, ಉದ್ಯೋಗದ್ದು ಏನೇ ಸಮಸ್ಯೆಗಳಿದ್ರು ಇಲ್ಲಿ ಬಂದು ಎರಡೂ ಸ್ವಾಮಿಯ ಮಧ್ಯೆ ನಿಂತು ಸಂಕಲ್ಪ, ಹರಕೆ, ಪ್ರಾರ್ಥನೆಗಳು ಮಾಡ್ಕೊಂಡಾಗ ಇಲ್ಲಿ ಈಡೇರುತ್ತೆ ಅನ್ನೋದು ವಿಶೇಷ. ಇಲ್ಲಿ ವೈಖಾನಸ ಆಗಮ ರೀತಿಯಲ್ಲಿ ಪೂಜಾದಿಗಳು ನಡೀತಾ ಇದೆ. ಬಂದಂತ ಭಕ್ತಾದಿಗಳಿಗೆಲ್ಲ ಸ್ವಾಮಿ ಪರಿಪೂರ್ಣವಾದ ಅನುಗ್ರಹ ಕೊಡ್ತಿದ್ದಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
Mudigere ಯ ಶ್ರೀ ಯೋಗ narasimha swamy ದೇವಸ್ಥಾನದ ಮಹಿಮೆನ ತಿಳ್ಕೊಂಡ್ರಿ ಅಲ್ವಾ? ಇವಾಗ ಸ್ವಾಮಿಯ ವಿವಿಧ ಅಲಂಕಾರಗಳು ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ವಿಶೇಷವಾದಂಥ ಒಂದು ಪುಣ್ಯ ಸಾನ್ನಿಧ್ಯ. ಇಲ್ಲಿ ಬಂದು ಆ ಕೋರಿಕೆ ಇದ್ರೂ ಸ್ವಾಮಿಯಲ್ಲಿ ಕೇಳಿಕೊಂಡ್ರೆ ಖಂಡಿತವಾಗ್ಲೂ ನೆರವೇರುತ್ತೆ. ಜೀವನದಲ್ಲಿ ಎಂಥದ್ದೇ ಒಂದು ಕಷ್ಟ ಇದ್ದರೂ ಕೂಡ ಇಲ್ಲಿ ಬಂದು ಸ್ವಾಮಿಯ ದರ್ಶನವನ್ನು ಪಡೆದು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೂ ಸಾಕು, ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಮನೋಕಾಮನೆಗಳು ಏನಾದರೂ ಇದ್ರೂ ಅಷ್ಟೇ ಅದನ್ನೆಲ್ಲ ಸ್ವಾಮಿ ನೆರವೇರಿಸ್ತಾರೆ. ಇವಾಗ ನಿಮಗೆ ಭೂವರಾಹ ಸ್ವಾಮಿಯ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಹಾಸನದ ಸಮೀಪದಲ್ಲೇ ಇರುವಂತಹ mudigere ದೇವಸ್ಥಾನ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ದೇವಸ್ಥಾನದ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಹಾಗೆ ಅರ್ಚಕರ ನಂಬರ್ಗಳನ್ನು ಕೂಡ ಕೊಟ್ಟಿರ್ತೀನಿ. ನೀವು ಮಾಡೋದಾದ್ರೂ ಸಂಜೆ ಫೋನ್ ಮಾಡಿ, ಯಾಕೆಂದರೆ ಅವರು ಕೂಡ ಬ್ಯುಸಿ ಇರ್ತಾರೆ. ಹಾಗಾಗಿ ಪದೇ ಪದೇ ಕಾಲ್ ಮಾಡಬೇಡಿ, ಸಂಜೆ ಒಂದು ಸಲ ಫೋನ್ ಮಾಡಿ ಅವ್ರ ಹತ್ರ ಮಾತಾಡಿ. ಏನಾದರೂ ನೀವು ಹೋಗೋದಾಗಿದ್ದರೆ ಅಥವಾ ಅಭಿಷೇಕ ಮಾಡಿಸೋದಾಗಿದ್ದರೆ ಮಾತ್ರ ನೀವು ಕಾಲ್ ಮಾಡ್ಬೋದು. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.